ಮೊದಲನೇದಾಗಿ ತಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ನಾನು ಮಳವಳ್ಳಿ ತಾಲೂಕು ಕುರುಬ ಸಂಘದ ನಿರ್ದೇಶಕ ಮತ್ತು ಈ ಮಂಡ್ಯ ಜಿಲ್ಲೆಯ ಕುರುಬ ಸಂಘದಲ್ಲಿ ಹಿರಿಯ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದಂಥ, ಆ ಚೌಟ್ರಿಗೆ ಅಡಿಪಾಯಕ್ಕೆ ಪೂಜೆಯನ್ನು ಮಾಡಿದಂಥ ವಸಂತಮ್ಮನವರ ಮಗ. ನಮ್ಮ ತಾಯಿಯವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು. ಇವ್ರು ಹೇಳ್ತಾರೆ ಅವನು ಸದಸ್ಯನೇ ಅಲ್ಲ ನಮ್ಮ ಸಂಘದಲ್ಲಿ ಅಂತ. ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀನಿ. ಇದು ನಾನು ಸಂಘದಲ್ಲಿ ಸದಸ್ಯ ಸದಸ್ಯತ್ವವನ್ನು ತಗೊಂಡಿರ್ತಕ್ಕಂಥ ಪತ್ರ. ನಾನು ಈ ಸದಸ್ಯ ಸಂಘಕ್ಕೆ ಸದಸ್ಯತ್ವ ತಗೊಳ್ಳಿಕ್ಕೆ ನಾನು ಹಣವನ್ನು ಕಟ್ಟಿರ್ತಕ್ಕಂಥ ರಸೀದಿ. ನಾನು ಐದನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಹಣವನ್ನು ಕಟ್ಟಿ ಸದಸ್ಯತ್ವವನ್ನು ಪಡೆದಿದ್ದೀನಿ.
ಎರಡ್ ಸಾವಿರದ ಇಪ್ಪತ್ತೈದು
ಎರಡು ಸಾವಿರದ ಇಪ್ಪತ್ತೈದು ನಾಲ್ಕು ತಿಂಗಳು, ಈ ಐದನೇ ತಾರೀಕು ಬಂದರೆ ಸತತವಾಗಿ ಐದು ತಿಂಗಳಾಯಿತು ನಾನು ಸದಸ್ಯತ್ವವನ್ನು ಪಡೆದು.
ನೀವು ಆರು ತಿಂಗಳ ಮೇಲೆ ಆಗಿರ್ಬೇಕಲ್ಲ ಸದಸ್ಯತ್ವ.
ಅದೆಲ್ಲಿ
ಅಲ್ಲ, ಇದು ಇದನ್ನು ನಾನು ಸದಸ್ಯತ್ವ ಪಡೆದಿದ್ದೀನಿ. ಬಟ್ ಇದಾದ ಮೇಲೆ ನಾವು ಡೈರೆಕ್ಟರ್ಗಳ ಸಮ್ಮುಖದಲ್ಲಿ ಡಿ ಆರ್ ಕೂಡ ಭೇಟಿ ಮಾಡಿದ್ವಿ. ನಾವು ಸದಸ್ಯತ್ವ ತಗೊಂಡ್ಮೇಲೆ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಮತ್ತು ನಾವು ಮತದಾನವನ್ನು ಮಾಡಲಿಕ್ಕೆ ಎಷ್ಟು ದಿನಗಳು ಬೇಕಾಗ್ಬೋದು, ಆರು ತಿಂಗಳು ವರ್ಷವನ್ನು ಅಂತ. ಅವ್ರು ಹೇಳಿದ್ರು ಕೋಪರೇಟಿವ್ ಬೈಲನೇ ಬೇರೆ, ನಿಮ್ಮ ಸಂಘದ ಬೈಲನೇ ಬೇರೆ, ಹಾಗಾಗಿ ನೀವು ಸದಸ್ಯತ್ವವನ್ನು ಪಡೆದಂಥ ಮುಂದೆ ಅದನ್ನು ಪಡೆದಂಥ ದಿನಗಳ ನಂತರದಲ್ಲಿ ಯಾವುದೇ ಚುನಾವಣೆ ನಡೆದರೂ ಕೂಡ ನೀವು ಅದಕ್ಕೆ ಮತವನ್ನು ಚಲಾಯಿಸ್ಬೋದು ಮತ್ತು ನೀವು ಸ್ಪರ್ಧೆನೂ ಕೂಡ ಮಾಡ್ಬೋದು ಅಂತೇಳಿ ನಾವು ಡಿ ಆರ್ ಆಫೀಸ್ನಲ್ಲಿ ಮಾಹಿತಿಯನ್ನು ಕೂಡ ತಗೊಂಡಿದ್ದೀವಿ.
ಅದಲ್ವಲ್ಲ, ಸಂಘದ ಏನ್ ಬೈಲ ಇರುತ್ತೆ ಅದರ ಆಧಾರದ ಮೇಲೆ ನಡೆಯುತ್ತೆ.
ಅಲ್ಲ, ನಾನು ಡಿ ಆರ್ ಆಫೀಸಲ್ಲಿ ಮಾಹಿತಿ ಕೇಳಿದಾಗ ನನಗೆ ಅವರು ಆ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಈಗ ನಾನು ಸದಸ್ಯರಲ್ಲ ಅಂತ ಹೇಳಿದಾರಲ್ಲ,
ಆ ಮಾಹಿತಿ ಆಯ್ತು ಸರ್ ಇದು ಕೊಟ್ಟಿದ್ದು.
ಯಾವುದು? ಅಲ್ಲ, ಡಿ ಆರ್ ಅವರು ಭೇಟಿ ಮಾಡಿದಾಗ
ಸರ್, ನಮ್ಮ ಬೈಲಾದಲ್ಲಿ ಎಲ್ಲೂ ಕೂಡ ಕೂಡ ಇಲ್ಲ. ಯಾಕೆ ಅಂದರೆ ತಗೊಂಡು ದಿನದಿಂದನೂ ಕೂಡ ನಾವು ಚಾಲ್ತಿಯಲ್ಲಿರ್ತೀವಿ.
ಅಂದ್ರೆ ಸದಸ್ಯತ್ವ ತಗೊಂಡ ದಿನದಿಂದಲೇ ಅದು ಬರುತ್ತೆ.
ನಾವು
ಏ ಅಲ್ಲ, ಅಲ್ಲಿ ಒಂದು ಬೈಲಾದಲ್ಲಿ ಏನಿರುತ್ತೆ, ಸಂಘದ ಸದಸ್ಯರು ಸಂಘದ ಮತದಾನ ಮಾಡ್ಲಿಕ್ಕೆ ಇಷ್ಟು ಅವಧಿ ಆಗಿರ್ಬೇಕು ಅನ್ನೋದು ಒಂದು, ಇನ್ನೊಂದು ಸಂಘದಕ್ಕೆ ನಿರ್ದೇಶಕರಾಗಿ ಸ್ಪರ್ಧೆ ಮಾಡೋದಕ್ಕೆ ಅದಕ್ಕೆ ಎಷ್ಟು ದಿನಗಳಾಗಿರ್ಬೇಕು ಅನ್ನೋದು ಒಂದು. ಆ ಥರದ್ದು ಯಾವುದು
ನಮ್ಮ ಬೈಲಾದಲ್ಲಿ ಯಾವುದೇ ಥರದಲ್ಲಿ ಇಲ್ಲ,
ಸರ್, ಕೋಪರೇಟಿವ್ ಕೋಪರೇಟಿವ್ ಬೈಲಗಳಲ್ಲಿ ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಮಂಜಣ್ಣ ಸರಿ ಇದೆ.
ಅಲ್ಲ
ಒಂದು ವರ್ಷ ಹನ್ನೆರಡು ತಿಂಗಳು ಸದಸ್ಯತ್ವ ಪಡೆದಂಥ ಹನ್ನೆರಡು ತಿಂಗಳು ತುಂಬಿರಬೇಕು ಅಂತ ಸಹಕಾರ ಕ್ಷೇತ್ರದ ಬೈಲಗಳಲ್ಲಿ. ಬಟ್ ಇದು ನಮ್ಮದು ಸಂಘದ ಬೈಲ. ನಮ್ಮ ಸಂಘದ ಬೈಲಗಳಲ್ಲಿ ಸದಸ್ಯತ್ವ ಪಡೆದ ಮೇಲೆ ಆರು ತಿಂಗಳು ತುಂಬಬೇಕು, ವರ್ಷ ತುಂಬಬೇಕು ಅಂತ ಏನಿಲ್ಲ.
ಶ್ರೀಧರ್ ಅವರೇ, ಒಂದು ವಿಚಾರ ಈಗ ನೀವೇ ಹೇಳ್ತಾ ಇದ್ದೀರಿ, ಕರೆಕ್ಟಾಗಿ ಕರೆಕ್ಟಾಗಿ ಹೇಳ್ತಾ ಇದ್ದೀರಿ.
ಹೇಳಿ. ಓಕೆ. ಹ್ಞೂ
ಸಂಘದ ಸಹಕಾರ ಸಂಘಗಳ ನಿಯಮ ಪ್ರಕಾರ ಸದಸ್ಯತ್ವ ತಗೋ ಪಡೆದು ಒಂದು ವರ್ಷ ಹನ್ನೆರಡು ತಿಂಗಳಾಗಿರ್ಬೇಕು ಅಂತ ಹೇಳ್ತೀರಾ.
ಹ್ಞೂ ಹೌದು.
ನಿಮ್ ಸಂಘದ ಬೈಲಾದಲ್ಲಿ ಅದನ್ನ ಉಲ್ಲೇಖ ಮಾಡಿಲ್ಲ.
ಹ್ಞೂ ಹ್ಞೂ
ಮಾಡಿಲ್ಲ.
ಆಗಿದ್ಮೇಲೆ ಆ ಆ ನಿಯಮ ಏನಿರುತ್ತೆ ಅದು ಸಹಕಾರ ಸಂಘಗಳ ನಿಯಮಕ್ಕೆ ಬರುತ್ತೆ.
ತೋರಿಸ್ತೀನಿ,
ಇಲ್ಲ ಇಲ್ಲ, ನಮ್ಮದು ಮಂಡ್ಯ ಜಿಲ್ಲೆಯ ಕುರುಬರ ಸಂಘ, ನಮ್ಮದು ಮಂಡ್ಯ ಜಿಲ್ಲೆ ಸಹಕಾರ ಕ್ಷೇತ್ರದ ಕುರುಬರ ಸಂಘ ಅಂತಲ್ಲ, ನಮ್ಮದು ಒಂದು ಕಮ್ ನಮ್ಮ ಒಂದು ಸಮಾಜ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ಸಂಘ. ಈ ಕೋ ಸಹಕಾರ ಸಂಘಗಳ ಬೈಲ ಇದೆಯಲ್ಲ, ಅದು ಕೋಪರೇಟಿವ್ ಬೈಲನೇ ಬೇರೆ, ನಮ್ಮ ಸಂಘಗಳ ಬೈಲ ಬೇರೆ. ಹಾಗಾಗಿದ್ರೆ ಇದರಲ್ಲಿ ಮೆನ್ಷನ್ ಮಾಡ್ಬೋದಿತ್ತು.
ಇಲ್ಲಿ ಓದಿಲ್ಲ,
ಹ್ಞೂ
ಅವ್ನು ಡಿ ಆರ್ ಏನ್ ಹೇಳಿದ್ರೆ
ಓದು ಇಲ್ಲೇ
ಎಲ್ಲಿಂದ? ಹ್ಞೂ ನೋಡಿ, ಚುನಾ ಸಂಘದ ಸದಸ್ಯರು ಒಂದ್ ಸಂಘದಲ್ಲಿ ಸದಸ್ಯತ್ವ ಹೊಂದಿರುವ ಎಲ್ಲ ಸದಸ್ಯರು ಮತದಾನ ಮಾಡುವ ಹಕ್ಕನ್ನು ಉಳ್ಳವರಾಗಿರುತ್ತಾರೆ.
ಸದಸ್ಯ.
ಯಾವತ್ತಿಂದ ಎಫೆಕ್ಟ್ ಬರುತ್ತೆ?
ಇಲ್ಲ, ಡೇಟ್ ಇಲ್ಲ ಇದರಲ್ಲಿ.
ಅವ್ರು ಹೇಳಿದ್ದು ಆರು ತಿಂಗಳಾಗಬೇಕು, ಆರು ತಿಂಗಳ ನಂತರ
ಸ ಇಲ್ಲ ಇಲ್ಲ, ಆ ಥರ ಆ ಥರ ಇಲ್ಲಿ ಏನು ಮೆನ್ಷನ್ ಆಗಿಲ್ಲ. ಸದಸ್ಯತ್ವ ಪಡೆದಂತ ಅದು ಸುಳ್ಳು ಸರ್. ನೋಡಿ, ಇಲ್ಲೇ ಡೈರೆಕ್ಟ್ ಆಗಿದೆ. ಸದಸ್ಯತ್ವವನ್ನು ಹೊಂದಿರುವ ಎಲ್ಲ ಸದಸ್ಯರು ಮತದಾನ ಹಕ್ಕನ್ನು ಮತದಾನ ಮಾಡುವ ಹಕ್ಕನ್ನು ಹೊಂದಿರುತ್ತಾರೆ.
ಟೈಮ್ ಲಿಮಿಟ್ಸ್ ಏನು?
ಟೈಮ್ ಲಿಮಿಟ್ಸ್ ಇಲ್ಲ ಸರ್. ನಾನು ಅದನ್ನು ಕೇಳ್ಕೊಂಡು ಕೂಡ ಬಂದ್ವಿ. ಯಾಕೆ ಬಂದ್ವಿ ಅಂದರೆ ಒಂದು ಒಂದು ಮಾತು ಹೇಳ್ತೀನಿ ಸರ್. ಇವರು ಮಾರ್ಚ್ ಆರನೇ ತಾರೀಕು ಇವರು ಸಂಘ ಐದು ವರ್ಷಗಳ ಮುಕ್ತಾಯ ಆಗ್ತಾ ಇದೆ. ಈಗೇನು ಸನ್ಮಾನ್ಯ ಜಿಲ್ಲಾಧ್ಯಕ್ಷರು ಹೇಳ್ತಾರೆ, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಇತಿಹಾಸದಲ್ಲಿ ಚುನಾವಣೆ ನಡೆದಿಲ್ಲ ಅಂತ. ಇವ್ರು ಯಾವ ರೀತಿ ಆಯ್ಕೆಯಾಗಿ ಬಂದಿದ್ದಾರೆ? ಇವ್ರು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರಾ? ಮಳವಳ್ಳಿ ತಾಲೂಕಿನಿಂದ ಇಪ್ಪತ್ತೆರಡು ಜನ ನಾಮಪತ್ರವನ್ನು ಸಲ್ಲಿಸಿದ್ರು ಅವತ್ತು.
ಹೌದು,
ಮಳವಳ್ಳಿ ತಾಲೂಕಿನಿಂದ ನಿರ್ದೇಶಕ ಸ್ಥಾನಕ್ಕೆ ಇಪ್ಪತ್ತೆರಡು ಜನ ನಾಮಪತ್ರವನ್ನು ಸಲ್ಲಿಸಿದ್ರು. ಇಪ್ಪತ್ತೆರಡು ಜನ ನಾಮಪತ್ರವನ್ನು ತಗ್ಸಿ ನೀವು ಕಣದಲ್ಲಿ ಉಳ್ಕೋಬೇಕಾದ್ರೆ ನೀವು ರಾತ್ರಿ ಯಾರ್ಯಾರನ್ನ ಕರ್ಕೊಂಡು ಯಾರ್ಯಾರ ಮನೆ ಬಾಗಿಲನ್ನ ಬಡದ್ರಿ?
ಅದು ಬರಲ್ಲ. ಅವಿರೋಧವಾಗಿ ಆಯ್ಕೆ ಬರಲ್ಲ.
ಅಲ್ಲ ಸರ್, ಒಂದು ಅಲ್ಲಿಗೆ ಬರ್ತೀನಿ ಸರ್. ನೀವು ಚುನಾವಣೆಯಿಂದ ಆಯ್ಕೆ ಆದವರಲ್ವಲ್ಲ?
ಚುನಾವಣೆಯಿಂದ ಆಯ್ಕೆ
ಇಲ್ಲ ಸರ್, ಇವ್ರು ಚುನಾವಣೆಯಿಂದ ಇವರು ಅವಿರೋಧವಾಗೇ ಬಂದಿರೋದು.
ಸಹಕಾರ ಸಂಘಗಳ ನಿಯಮ ಅಲ್ಲ, ಚುನಾವಣೆ ಕ್ಯಾಲೆಂಡರ್ ಹಾಕೋ.
ಇವರು ಅವಿರೋಧವಾಗೇ ಬಂದಿರೋ ಸರ್. ಸರ್ ಹಂಗಲ್ಲ ಸರ್, ನಾನು ಹೇಳೋದು ಸರ್ ಸರ್ ಒಂದು ನಿಮಿಷ. ಅವರು ಮಳವಳ್ಳಿ ಈ ಮಂಡ್ಯ ಜಿಲ್ಲೆ ಇತಿಹಾಸದಲ್ಲಿ ಇದೇ ಫಸ್ಟ್ ಎಲೆಕ್ಟೆಡ್ ಬಾಡಿ ಬಂದಿರೋದು ಅಂತ ಹೇಳಿದ್ರಲ್ಲ, ಇವ್ರು ಏನು ಜನರಿಂದ ಏನು ಆಯ್ಕೆಯಾಗಿ ಬಂದಿಲ್ಲ. ಇವರು ಹಿಂದೆ ಏನು ಅವಿರೋಧ ಆಯ್ಕೆಯಾಗಿ ಸಿದ್ದರಾಮಯ್ಯ ಸಾಹೇಬರು, ರೇವಣ್ಣ ಸಾಹೇಬರು, ರಾಮಚಂದ್ರಪ್ಪನವರು, ನಮ್ಮ ಸಮುದಾಯದ ಹಲವಾರು ಹಿರಿಯ ಮುಖಂಡರುಗಳು ಏನು ಸೇರಿಸಿ ನಮ್ಮ ಶ್ರೀರಂಗಪಟ್ಟಣದವ್ರು ಹೇಳ್ದಂಗೆ ನೀವಾಗಿ ನೀವಾಗಿ ಅಂತ ಆಯ್ಕೆ ಮಾಡ್ತಿದ್ರು ಅವತ್ತು. ಇವರು ಹಂಗೆ ಮಳವಳ್ಳಿ ತಾಲೂಕಿನಿಂದ ಇವ್ರು ನಾಗಿ ಅಂತ ಆಯ್ಕೆ ಮಾಡ್ಕೊಂಡು ಇವ್ರು ಎಲೆಕ್ಷನ್ ಗೆದ್ದು ಬಂದಿದ್ರು. ಆ ಪ್ರಶ್ನೆ ಉಲ್ಲೇಖ ಮಾಡ್ತಕ್ಕಂಥ ನೈತಿಕತೆ ಇವ್ರಿಗೇನಿದೆ? ಚುನಾವಣೆ ಗೆದ್ದು ಬಂದವ್ರು ಮಾಡಲಿ. ಇವರು ಇವ್ರು ಆಯ್ಕೆಯಾಗಿ ಬಂದಿರೋ ಇನಾಮಿನೇಷನ್ ಆಗಿ ಬಂದು ಇದನ್ನ ಪ್ರಶ್ನೆ ಮಾಡಿ ಇದೇ ಮೊದಲನೇ ಬಾರಿಗೆ ನಾವು ಜಿಲ್ಲೆನಲ್ಲಿ ಚುನಾವಣೆಯಿಂದ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು ಅಂತ ಹೇಳ್ತಾರಲ್ಲ, ಇವ್ರಿಗೆ ಅದ್ರ ನೈತಿಕತೆ ಏನಿದೆ? ಇದೇ ಸರ್ ನೈತಿಕತೆ ಇವ್ರಿಗೆ. ಆಮೇಲೆ ಇವರು ಇದಾರಲ್ಲ ಸುರೇಶ್ ಅವರು, ನಾವು ಮಳವಳ್ಳಿ ತಾಲೂಕಿನಲ್ಲಿ ಜಮೀನ್ದಾರ್ ಜಾರೇಗೌಡರು ಅಂತೇಳಿ ನಮ್ಮ ತಾತನಿಗೆ ಹೆಸರಿರೋದು. ನಾವು ನೂರು ಎಕರೆ ಜಮೀನ್ದಾರ್, ನಾವು ಹುಟ್ಟನೇ ಲ್ಯಾಂಡ್ ಲಾರ್ಡು. ನಮ್ಮ ತಾತರು ಅಂದ ಕಾಲದಲ್ಲೇ ನೂರು ಎಕರೆ ಜಮೀನು ಸಂಪಾದನೆ ಮಾಡೋರು. ನಾವು ಸರ್ಕಾರಿ ಆಸ್ತಿ ಹೊಡ್ಕೊಂಡು ಅದನ್ನು ಬಳಸ್ಕೋಬೇಕಾದದ್ದು ಏನಿಲ್ಲ. ಈಗಾಗಲೇ ಹಿಂದೆ ಇದ್ರ ಬಗ್ಗೆ ಹಲವಾರು ಬಾರಿ ಇದೇ ಪತ್ರಿಕಾ ಇದರಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಅದರ ದಾಖಲಾತಿಗಳನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ಹಿಂದಿನ ಏನು ಮಳವಳ್ಳಿನಲ್ಲಿ ಹಗರಣ ನಡೆದಿತ್ತು ಆ ವಿಚಾರಕ್ಕೆ ಒಂದು ಏಳ್ನೂರ ಐವತ್ತು ಎಂಟುನೂರು ಎಕರೆಗೆ ನಾವು ಲೋಕಾಯುಕ್ತ ಕೂಡ ಹಾಕೊಂಡು ಈಗಾಗಲೇ ನಮ್ಮ ಸ್ನೇಹಿತರು ನಾವು ಅದು ಹೋರಾಟನೂ ಕೂಡ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಭೂಗಳ್ಳ ಅಂತ ಹೇಳ್ತಾರಲ್ಲ ನನ್ನನ್ನು, ಭೂಗಳ್ಳ ಅಂತ ಹೇಳಲಿಕ್ಕೆ ಇವ್ರ ಹತ್ರ ಏನು ದಾಖಲಾತಿ ಇದೆ? ಬಿಡುಗಡೆ ಮಾಡಲಿ. ಇವರು ಸನ್ಮಾನ್ಯ ಸುರೇಶ್ ಇದಾರಲ್ಲ, ಇವರು ಒಂದು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಮಳವಳ್ಳಿನ ರಾತ್ರೋರಾತ್ರಿ ಖಾಲಿ ಮಾಡ್ದಲ್ಲ, ಹೆಂಗ್ ಖಾಲಿ ಮಾಡಿದ್ರಿ ಸ್ವಾಮಿ? ನಾನು ಭೂಗಳ್ಳ, ನೀವು ಚೀಟಿ ಕಳ್ಳರು. ಬಡವರ ಬಗ್ಗರು ಹಾಕಿರ್ತಂಥ ಚೀಟಿ ದುಡ್ಡ ಎತ್ಕೊಂಡು ರಾತ್ರೋರಾತ್ರಿ ಮಳವಳ್ಳಿ ಖಾಲಿ ಮಾಡಿದ್ರಿ ಸುರೇಶ್ ಅವರ. ಇವತ್ತು ಹಿರಿಯರಿದ್ರಿ, ನಿಮಗೆ ಗೌರವ ಕೊಡ್ಬೇಕು. ನಿಮ್ಮ ಇತಿಹಾಸವನ್ನೇ ತೆಗಿಬೇಕಾಗುತ್ತೆ. ನಿಮ್ಮ ನಾಲಿಗೆ ಮೇಲೆ ಇಡ್ತಾ ಇಲ್ಲ ಅಂದ್ರೆ ನಿಮ್ಮ ಇತಿಹಾಸವನ್ನೇ ತೆಗಿಬೇಕಾಗುತ್ತೆ.
ನಾವು ಬೇಡಿ ಇವತ್ತು ಹೇಳಿದ್ರಿ, ಏನು ನಮ್ಮ ಇವರು ಕೇಳಿದ್ರಿ ಕೃಷ್ಣನವ್ರಿಗೆ ಹಗರಣ ಆಗಿದೆ ಇಲ್ಲ ಅಂತ ಎಲ್ಲಪ್ಪ ಅದು ಇಟ್ಕೊಂಡಿದ್ನಲ್ಲ. ನೀವು ಆಡಿಟ್ ವರದಿನಲ್ಲಿ ಆದಾಯ ಮತ್ತೆ ಖರ್ಚು ಎರಡನ್ನೂ ತೋರಿಸಿದಿರಿ. ಯಾವುದನ್ನ? ಸಮುದಾಯದ ಭವನಕ್ಕೆ ಬಾಡಿಗೆ ಬಂದಂಥದ್ದು ಇಪ್ಪತ್ತೊಂದು ಲಕ್ಷದ ಹದಿನೈದು ಸಾವಿರ ಚಿಲ್ಲರೆ, ಖರ್ಚು ಮೂವತ್ತು ಸಾವಿರ ಚಿಲ್ಲರೆ. ಇಬ್ಬರು ಮದುವೆಗೆ ಕರೆಂಟ್ ಇಲ್ದೇ ತೊಂದರೆಯಾಗಿ ನೀರಿಲ್ದೇ ಟ್ಯಾಂಕಲ್ಲೇ ತಂದು ಉರ್ಸ್ಕೊಂಡು ಈ ಈ ಸಮುದಾಯದ ಭವನದಲ್ಲಿ ನಾವು ಮದುವೆ ಮಾಡಲಿಕ್ಕೆ ಅರ್ಹರಲ್ಲ ಅಂತೇಳಿ ಗಲಾಟೆ ಮಾಡಿ ಇಬ್ಬರು ಹೋದಂಥ ಬಾಕಿ ಹಣನೇ ಇನ್ನೂ ಪೇ ಮಾಡಲಿಲ್ಲ ಸಂಘಕ್ಕೆ. ಎಪ್ಪತ್ತು ಸಾವಿರ ಚಿಲ್ಲರೆ ಹಣವನ್ನ ಇಬ್ಬರು ಮದುವೆ ಮಾಡ್ಕೊಂಡು ಹೋದಂಥವ್ರು ಕಟ್ಟಿಲ್ಲ. ಅವ್ರನ್ನ ಕರೆದು ನೀವು ನಿಮ್ಗೆ ಏನು ಯಾಕೆ ಕಟ್ಟಲಿಲ್ಲ ನೀವು ಅಂತ ಕೇಳಲಿಕ್ಕೆ ಧೈರ್ಯ ನಿಮ್ಗಿಲ್ಲ. ಅದು ಎಪ್ಪತ್ತು ಸಾವಿರ ಇಲ್ಲಿ ಬಾಕಿ ತೋರಿಸಿದ್ದೀರಾ ಸ್ವಾಮಿ ಸುರೇಶ್ ಅವರೇ. ಆಯ್ತು, ನಮ್ಮ ಡೈರೆಕ್ಟರ್ನ ಒಪ್ಕೊಳ್ಳಿ, ಅವ್ರ ನಿರ್ದೇಶಕರು, ಅದು ನನ್ನ ಪ್ರಶ್ನೆ ಮಾಡಲ್ಲ. ನನ್ನ ಪ್ರಶ್ನೆ ಅದು ಎಪ್ಪತ್ತು ಸಾವಿರ ಇಬ್ರು ಮದುವೆ ಮಾಡಿದ್ರೆ ರಮೇಶ್ ಮತ್ತು ಶೈಲೇಂದ್ರ ಪ್ರಸಾದ್ ಅಂತೇಳಿ ಇಬ್ರು ಮದುವೆ ಮಾಡಿ ನಿಮಗೆ ಮೂವತ್ತೈದು ಸಾವಿರ ಮೂವತ್ತೆಂಟು ಸಾವಿರ ಚಿಲ್ಲರೆ ಎಪ್ಪತ್ತು ಸಾವಿರ ಚಿಲ್ಲರೆ ಬಾಕಿ ಹಣ ಕೊಡ್ಬೇಕಿತ್ತಲ್ಲ ನಿಮ್ಮ ನಮ್ಮ ಕನಕ ಭವನ ಸಮುದಾಯ ಭವನದ್ದು, ಅದು ಬಾಕಿ ಹಣನ ನೀವು ಇದರಲ್ಲಿ ತೋರಿಸಿದ್ದೀರಾ. ಇಂಥವ್ರು ಇಂಥ ದಿನಗಳಲ್ಲಿ ಮದುವೆ ಮಾಡಿ ನಮ್ಗೆ ಇಷ್ಟು ಬಾಕಿ ಹಣವನ್ನು ಕೊಡಬೇಕಾಯ್ತು, ನೀವು ಇನ್ನೂ ಬಾಕಿ ಮಾಡಲಿಲ್ಲ, ನೀವು ಯಾಕೆ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ನೋಟಿಸ್ ಕೊಟ್ಟು ಕರೆದು ಅದು ಬಿಡಿ ಸೆಕೆಂಡ್ರಿ. ಈ ಒಂದು ಆಡಿಟ್ ವರದಿನಲ್ಲಿ ಅದು ಬಾಕಿಯನ್ನ ತೋರಿಸಿದ್ದೀರಾ. ಇಂಥ ಎಷ್ಟು ಹಣವನ್ನ ನಮ್ಮ ಮಂಡ್ಯ ಜಿಲ್ಲೆ ಕುರುಬ ಸಂಘಕ್ಕೆ ನೀವು ಮೋಸ ಮಾಡಿದ್ದೀರಿ.
ಅಂದ್ರೆ ಅವ್ರು ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ.
ಹೌದು, ಅಧ್ಯಕ್ಷರಾದವರು ಜವಾಬ್ದಾರಿ ಅವತ್ತು.
ಅಲ್ಲಲ್ಲಲ್ಲ, ಈಗ ಕಟ್ಟಿಲ್ಲ ಅನ್ನೋದು ಅವರ ಫಾಲ್ಟು ಅಥವಾ ಇವರು ವಸೂಲಿ ಮಾಡ್ಕೊಂಡು ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಗೊತ್ತಿಲ್ಲ, ಕಟ್ಟಿರೋದು ಇಲ್ವೋ ಗೊತ್ತಿಲ್ಲ ಅದು.
ಇದು ಕೇಳಬೇಕಾದಂಥದ್ದು, ಇದನ್ನ ಆಡಿಟ್ ವರದಿ ಮಾಡಿಸಿರೋರು, ಇದನ್ನ ಪ್ರತಿಯೊಬ್ಬರ ಜನರಿಗೆ ತಲುಪಿಸ್ತಕ್ಕಂಥದ್ದು ಕೆಲಸವನ್ನು ಮಾಡ್ತಕ್ಕಂಥದ್ದು ಜವಾಬ್ದಾರಿ ಈ ಮನೆಯ ಮೇಟಿ ಅಂತ ಏನಿರ್ತಾರೆ ಯಜಮಾನ, ಈ ಸಂಘಕ್ಕೆ ಏನಿದ್ರೆ ಅಧ್ಯಕ್ಷರು, ಅವರು ಪ್ರತಿಯೊಂದನ್ನು ಗಮನಿಸಬೇಕು. ಸತ್ಯ ಹರಿಶ್ಚಂದ್ರರು ನಾನು ಪ್ರಾಮಾಣಿಕ ಅಂತ ನೀವು ಹೇಳ್ಕೋಬಾರ್ದು, ಜನ ಹೇಳ್ಬೇಕು. ಇವರು ಪ್ರಾಮಾಣಿಕರು, ಇವರು ಸಮುದಾಯ ಕೆಲಸ ಮಾಡ್ತಾವ್ರೆ, ಇವರು ಮುಂದುವರಿಸ್ಬೇಕು ಅಂತ ಜನ ಹೇಳ್ಬೇಕು. ಮೈಕ್ ಮುಂದೆ ಇಟ್ಕೊಂಡು ನೂರಾರು ಜನ ಸೇರಿಸ್ಬಿಟ್ಟು ನಾನು ಪ್ರಾಮಾಣಿಕ, ನಾನು ಸತ್ಯ ಹರಿಶ್ಚಂದ್ರ ಅಂತ ನೀವು ಹೇಳ್ಬಾರ್ದು. ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ, ಮಂಡ್ಯ ಜಿಲ್ಲೆನಲ್ಲಿ ನೀವೇನು ಪದ ಬಳಕೆ ಬಳಸಿದಿರಿ ಭೂಗಳ್ಳ ಅಂತ, ನಮ್ಮ ಸಮುದಾಯ, ನಮ್ಮ ಒಂದು ಮನೆತನಕ್ಕೆ ಅದೇ ಆದಂಥ ಇತಿಹಾಸ ಇದೆ. ಮಳವಳ್ಳಿ ತಾಲೂಕಿನಲ್ಲಿ ನಾವು ಈ ಈವರೆಗೆ ಜಮೀನ್ದಾರ್ ಜವರೇಗೌಡರು ಅಂದ್ರೆ ಈ ಮಳವಳ್ಳಿ ತಾಲೂಕಿನಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಇತಿಹಾಸ ಇದೆ. ನಮ್ಮ ಕಂ ಮನೆತನಕ್ಕೆ ಸತತವಾಗಿ ಎಂಟು ಬಾರಿ ಸಾರ್ವತ್ರಿಕ ಚುನಾವಣೆ, ಎರಡು ಜಿಲ್ಲಾ ಪಂಚಾಯಿತಿ, ಒಂದು ತಾಲೂಕು ಪಂಚಾಯಿತಿ, ಮೂರು ಗ್ರಾಮ ಪಂಚಾಯಿತಿ, ಎರಡು ಸಹಕಾರ ಸಂಘಗಳ ಕ್ಷೇತ್ರಗಳ ಎಂಟು ಸಾರ್ವತ್ರಿಕ ಚುನಾವಣೆಗಳನ್ನು ಎದುರಿಸಿ ಬಂದಿದೆ ನಮ್ಮ ನಮ್ಮ ಒಂದು ಮನೆತನ. ನಿಮ್ಮ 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 ಜೀವನದಲ್ಲಿ, ನಿಮ್ಮ ಇತಿಹಾಸದಲ್ಲಿ ಸುರೇಶ್ ಅವರೇ, ಒಂದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಎದುರಿಸಿ ನೀವು ಏನಾದ್ರು ಬಂದಿದೆ ಅಂದ್ರೆ ಪ್ರೂವ್ ಮಾಡ್ರಿ. ಜನಗಳನ್ನ ಎದುರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಮಹಾನ್ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರ ಹೆಸರುಗಳನ್ನ ಈ ಜಿಲ್ಲೆ ಒಳಗೆ ದುರುಪಯೋಗ ಪಡಿಸ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದು ನಮ್ಮ ಮನೆತನ ನಮ್ಮ ವೈಯಕ್ತಿಕವಾಗಿ ಮಾತಾಡ್ತೀರಾ?
ಇವತ್ತವರೆಗೂ ನಾವು ನಿಮ್ಗೆ ಎಷ್ಟು ಗೌರವ ಕೊಡ್ಬೇಕು ಅಷ್ಟು ಗೌರವವನ್ನು ಕೊಟ್ಟಿದ್ದೀವಿ. ಸದಸ್ಯರಲ್ಲ ಅಂತ ಹೇಳಿದ್ರಿ, ಅದು ಬೈಲದಲ್ಲೂ ಇದೆ. ನಾನು ಸದಸ್ಯತ್ವ ಪಡೆದಿರೋದಕ್ಕೆ ಇಬ್ಬರು ಸದಸ್ಯರ ಮೇಲೆ ದೂರಿದ್ರೆ ಇಬ್ಬರದು ಕೂಡ ನಿಮ್ಮ ಕಣ್ಣೆದುರಿಗೆ ಇದೇ, ಬೇಕಾದ್ರೆ ನಾನು ನಿಮಗೆ ಕೊಡ್ತೀನಿ ಇಲ್ಲಿ ಮುಂದಿನ ದಿನದಲ್ಲಿ. ಆಮೇಲೆ ನಮ್ಮ ಸಮುದಾಯನ ರೌಡಿ ರೌಡಿಗಳು ಅಂತ ಹೇಳಿದಿರಿ, ಗೂಂಡಗಳು ಅಂತ ಹೇಳ್ತೀರಿ. ರೇ ಸುರೇಶ್ ಅವರೇ, ನಿಮಗೆ ಮಾನ ಮರ್ಯಾದೆ ಇದ್ದದೇನ್ರಿ? ಈ ಸಮುದಾಯದವರು ನಿಮ್ಮನ್ನ ಗೌರವಯುತವಾಗಿ ಜಿಲ್ಲಾಧ್ಯಕ್ಷರು ಮಾಡಿ ನಮ್ಮ ಸಮುದಾಯನ ಏನೋ ಒಂದು ಮಾಡ್ತಾರೆ ಅಂತ ತಗೊಬಂದು ನಿಮ್ಮನ್ನ ಅಧ್ಯಕ್ಷರಾಗಿ ಕೊಡಿಸಿದ್ರೆ ನೀವು ನಮ್ಮ ಸಮುದಾಯದವ್ರನ್ನ ಗೂಂಡ ಅಂತ ಕರಿತೀರಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಜನರಲ್ ಬಾಡಿನಲ್ಲಿ ಬೇರೆ ಸಮುದಾಯದವರು ಏನಾದ್ರು ಬಂದಿದ್ರಾ? ನಮ್ಮವರೇ ತಾನೇ ಬಂದಿದ್ದು. ಶಾಂತಿಯುತವಾಗಿ ಕೂತ್ಕೊಂಡು ಹತ್ತು ನಿಮಿಷ ಆಯ್ತು, ನೀವು ಹೇಳ್ತೀರಿ ಆ ಈ ಎಂಟನೇ ಸಬ್ಜೆಕ್ಟ್ ವಿಚಾರ ಬಂದಾಗ ನಿಮ್ದೇನಾಯ್ತೆ, ನೀವು ಬರ್ಸ್ಬಿಟ್ಟು ಹೋಗಿ, ನಾನು ನಮ್ಮ ತೀರ್ಮಾನ ತಗೋತೀನಿ. ಮತ್ತೆ ಸಬ್ಜೆಕ್ಟ್ ಯಾಕೆ ತಂದ್ರಿ? ಸಬ್ಜೆಕ್ಟ್ ಯಾಕೆ ತಂದ್ರಿ? ನೀವು ಆಮೇಲೆ ತೀರ್ಮಾನ ತಗೊಳ್ಳೋರು, ಇದು ಸಬ್ಜೆಕ್ಟ್ ಯಾಕೆ ತಂದ್ರಿ ಜನರಲ್ ಬಾಡಿನಲ್ಲಿ? ನೀವು ತ ನಿಮ್ಮ ನಿಮ್ಮ ಬಾಡಿ ತೀರ್ಮಾನ ತಗೊಂಡು ನೀವು ಮಾಡಬೇಕಿತ್ತು. ಸಬ್ಜೆಕ್ಟ್ ತಂದಮೇಲೆ, ಬೈಲಾ ಬುಕ್ ತಂದಮೇಲೆ ಅಲ್ಲಿ ಏನು ಹೇಳ್ತಾರೆ ಜನ ಅದನ್ನ ಯೋಚನೆ ಮಾಡಿ ನಿರ್ಧಾರ ಮಾಡಿ ನಿಮ್ಮ ಎದುರಿಗೆ ಹೇಳ್ತೀವಿ ಅಂತ ಹೇಳ್ಬೋದಿತ್ತಲ್ವಾ? ಹೇಳ್ಬೋದಿತ್ತ ಇಲ್ಲ? ಹೇಳ್ದೇನೆ ಸಬ್ಜೆಕ್ಟು ತಂದ್ಬಿಟ್ಟು ಕೇಳೋಕೆ ಹೋದವ್ರನ್ನ ನೀವು ರೌಡಿಗಳು ಅಂತ ಹೇಳ್ತೀರಿ. ಒಂದು ಕಮ್ಯುನಿಟಿಯವ್ರನ್ನ ಈ ಸಮುದಾಯದಲ್ಲಿ ನೀವು ಒಬ್ಬ ನಾಯಕರಾಗಿ ಬೆಳ್ಕೊಂಡು, ಹಾ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ಕುರುಬ ಸಮುದಾಯಕ್ಕೆ ಹಲವಾರು ಪಕ್ಷದಲ್ಲಿ ಹಲವಾರು ನಾಯಕರಿರ್ಬೋದು, ಆದರೆ ನಮ್ಮ ಸಮುದಾಯದ ಏಕೈಕ ನಾಯಕರು ಸಿದ್ದರಾಮಯ್ಯ ಸಾಹೇಬರು. ಅವ್ರಿಗೆಲ್ಲ ಗೌರವ ಇದೆ, ಎಲ್ಲ ಗೌರವನೂ ಕೊಡ್ತೀವಿ. ಆ ಗೌರವಯುತವಾಗಿ ನಡ್ಕೊಂಡು ಇದರಲ್ಲಿ ಏನು ಯಾವುದು ಅವರು ಇವರು ಯಾವುದೂ ಇಲ್ಲ, ಎಲ್ಲ ಒಕ್ಕೂರಿನ ಆಯ್ತಾ?
ಸಿದ್ದರಾಮಯ್ಯನವ್ರಿಗೆ ಮೊನ್ನೆ ಹೋಗೋರಲ್ಲ, ಅಧ್ಯಕ್ಷರು ಎಲ್ಲ ಹೋಗಿದ್ರಲ್ಲ, ಸಿದ್ದರಾಮಯ್ಯನವರು ಒಪ್ಕೊಂಡು ನಿಮ್ಮನ್ನೆಲ್ಲ ಮಾತುಕತೆ ಕರೆದ್ರೆ ಈ ಆಡಳಿತ ಮಂಡಳಿನ ಮುಂದುವರ್ಸಕ್ಕೆ ಅವಕಾಶ ಕೊಡ್ತಾರೆ.
ಹ್ಞೂ ಹೇಳಿ. ಈ ಸಿದ್ದರಾಮಯ್ಯ ಸಾಹೇಬರು ಬರೀ ಮಂಡ್ಯ ಜಿಲ್ಲೆ ಒಂದೇ ಸಂಘ ಅಂತಲ್ಲ, ನಮ್ಮ ಇವ್ರು ಹೇಳ್ದಂಗೆ ಕೃಷ್ಣಣ್ಣ ಹೇಳ್ದಂಗೆ ಇಡೀ ರಾಜ್ಯದಲ್ಲಿ ಹೊಸಪೇಟೆ ಆಗ್ಬೋದು, ಬೀದರ್ ಆಗ್ಬೋದು, ಮಂಡ್ಯ ಆಗ್ಬೋದು, ಹಲವಾರು ಕಡೆ ಒಂದು ಪ್ಯಾಕೇಜಲ್ಲಿ ಕೊಟ್ಟರು ಮಂಜಣ್ಣವರೇ. ಆ ಪ್ಯಾಕೇಜ್ ಪ್ರಕಾರ ಆಯಾ ಜಿಲ್ಲೆಗೆ ಏನು ಪ್ರಾತಿನಿಧ್ಯ ಬರಬೇಕು ಅದೊಂದು ಸಿಕ್ತು.
ಅಲ್ಲ ಅಲ್ಲ ನಾನು.
ಅಲ್ಲಿ ಒಂದು ನಿಮಿಷ ಒಂದು ನಿಮಿಷ, ಇದು ಸುರೇಶ್ ಅವರು ಹೇಳ್ತಾರಲ್ಲ, ನಾನಿದ್ರು ಮಾತ್ರ ಕಟ್ಟಾಗ, ಇದು ಸುರೇಶ್ ಅವ್ರನ್ನವ್ರು ಕೊಟ್ಟಿರೋದಲ್ಲ. ಸುರೇಶ್ ಅವರು ಜಿಲ್ಲಾಧ್ಯಕ್ಷ ಅನ್ನೋದನ್ನ ಒಂದು ಸೈಡ್ ಸಗ ತೆಗೆದಿಟ್ಬಿಟ್ಟು ಅವ್ರ ಹೆಸರು ಮುಂದೆ ನೆಕ್ಸ್ಟ್ ಹೇಳಕ್ಕೆ ಹೇಳಿ ಅವ್ರು ಏನಿದೆ ಅಂತ. ಸುರೇಶ ಅನ್ನೋದು ಜಿಲ್ಲಾಧ್ಯಕ್ಷ ಇದೆಯಲ್ಲ ಸರ್, ಸುರೇಶ್ ಮುಂದೆ ಅದನ್ನ ತೆಗೆದುಬಿಡಿ. ಆ ಸುರೇಶ್ ಅಂದ್ಮೇಲೆ ನೆಕ್ಸ್ಟ್ what next ಏನವ್ರದ್ದು ಏನಾಗಿದ್ದಾರೆ? ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಾರೆ, taluk panchayat K P C C ಅವ್ರ ಪಕ್ಷದಲ್ಲಿ ದುಡಿತಾರೆ, ಯಾವುದೋ ಒಂದು ಅದು ಕ್ರಿಯೇಟೆಡ್ ಹುದ್ದೆ ಕೊಡ್ತಾರೆ ಅವ್ರಿಗೆ, ಅವ್ರ ಶಕ್ತಿ ಅನುಸಾರ ಕೊಡ್ತಾರೆ, ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟದ್ದು. ಅದು ಬಿಟ್ಟರೆ ಸಾರ್ವಜನಿಕವಾಗಿ ಅದನ್ನು ತೆಗೆದು ಇವ್ರನ್ನ ಮುಂದುವರಿಸ್ತೀವಿ ಅಂದರೆ ಅವ್ರಿಗೇನು ನೈತಿಕತೆ ಇದೆ?
ಅಲ್ವಾ? ಒಂದು ಆಯ್ತಣ್ಣ. ಇವತ್ತು ಮಳವಳ್ಳಿಗೂ ಕನಕ ಭವನಕ್ಕೆ ಮಳವಳ್ಳಿಗೂ ಕೂಡ ಕೊಟ್ಟಿದ್ದಾರೆ, ತಾಲೂಕು ಹೆಡ್ ಕ್ವಾರ್ಟರ್ ಆದ್ರೂ. ಇವತ್ತು ನಮ್ಮ ಮಳವಳ್ಳಿನಲ್ಲಿ ನಮ್ಮ ಡಾಕ್ಟರ್ ಕೆ ಅನ್ನದಾನಿ ಸಾಹೇಬರು ಕೊಟ್ಟಂಥ ಒಂದು ಎಕರೆ ಜಾಗದಲ್ಲಿ ಕನಕ ಭವನವನ್ನು ನಿರ್ಮಾಣ ಮಾಡಿ ಮೊದಲನೇ ಹಂತದ ಮಾಡಿ ಕಾಂ ಮೋಲ್ಡ್ ಹಾಕಿ ನಿಂತಿದೆ, ಸುತ್ತ ಗಿಡಗಳು ಬೆಳ್ಕೊಂಡಿದೆ. ಅದ್ರ ಪಕ್ಕದಲ್ಲಿ ಕೂಡ ಅದು ಕಂಡ್ಕೊಂಡಂಗೆ ಬಸವ ಭವನ ಕೂಡ ಇದೆ. ಅವತ್ತು ಡಾಕ್ಟರ್ ಕೆ ಅನ್ನದಾನಿಯವರು ಬಸವ ಭವನಕ್ಕೆ ಮೂವತ್ತು ಗುಂಟೆ, ಕನಕ ಭವನಕ್ಕೆ ಒಂದು ಎಕರೆ ಜಾಗವನ್ನು ಮಳವಳ್ಳಿ ಮೈಕು ಮುಖ್ಯ ರಸ್ತೆಯಲ್ಲಿ ಕೊಟ್ಟರು. ಇವತ್ತು ಅವತ್ತು ನಾವು ಸರ್ಕಾರದ ಅನುದಾನ, ಶಾಸಕರ ಅನುದಾನ, ಎಮ್ ಎಲ್ ಸಿಗಳ ಅನುದಾನ, ಮಿನಿಸ್ಟರ್ದೆಲ್ಲ ಸೇರಿಸಿ ಹತ್ತತ್ರ ಒಂದು ಕೋಟಿ ಹತ್ತತ್ರ ನಾವು ಈಗಾಗಲೇ ನಿರ್ಮಿತಿ ಕ್ಷೇತ್ರಕ್ಕೆ ನಾನು ಹಣವನ್ನು ಕೊಟ್ಟಿದ್ವಿ. ಈಗ ಅವರು ನಮಗೆ ಈವರೆಗೆ ಮೋಡ್ಗೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಖರ್ಚಾಗಿದೆ, ನೀವು ಇನ್ನೂ ನಮ್ಗೆ ಇಪ್ಪತ್ತು ಲಕ್ಷ ಚಿಲ್ಲರೆ ಬ್ಯಾಲೆನ್ಸ್ ಬರಬೇಕು, ಬರೋ ಗಂಟ ಸ್ಟಾರ್ಟ್ ಮಾಡಲ್ಲ ಅಂತ ಕೆಲಸ ನಿಲ್ಲಿಸಿದ್ದಾರೆ. ಇದನ್ನು ಹಲವಾರು ಬಾರಿ ಇವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗೋರೆ, ಮೇನ್ ರೋಡಲ್ಲಿ ಜನ ನೋಡಿದವ್ರು ಬೈತಾರೆ, ಒಂದು ಐವತ್ತು ಲಕ್ಷನೋ ಒಂದು ಇಪ್ಪತ್ತು ಲಕ್ಷನ ಹಾಕ್ಸಿ ಕೆಲಸ ಶುರು ಮಾಡಿ ಅಂದರೆ ಇವ್ರು ಏನು ಹೇಳ್ತಾರೆ, ಆ ಕನಕ ಭವನಕ್ಕೆ ನಾವು ಹಣ ಹಾಕಲ್ಲ, ನೀವು ಬೇರೆ ಜಾಗ ಹುಡುಕ ಬಂದು ಕೊಡಿ, ಅಲ್ಲಿ ನೀವು ಹೊಸ ಕನಕ ಭವನ ಕಟ್ಕೊಡ್ತೀವಿ. ಒಂದೇ ಇಲಾಖೆ ಒಂದೇ ತಾಲೂಕಿಗೆ ಎರಡೆರಡು ಭವನಕ್ಕೆ ಹಣ ಕೊಡ್ತದ, ಒಂದೇ ಭವನಕ್ಕೆ ಎರಡೇ ಸತಿ ಹಣ ಕೊಡ್ತದ? ಇವ್ರಿಗೆ ಏನಂತ ಕರಿಬೇಕು? ಜಾಗನೂ ಕೂಡ ಕೊಡಲ್ಲ. ಜಾಗನೂ ಹೊಸ ಜಾಗ ತಂದು ಕೊಟ್ರೆ ಈಗಾಗಲೇ ಎರಡೂವರೆ ಮೂರು ವರ್ಷ ಮುಗಿದಿದೆ ಅವಧಿ. ಕೊಡೋರು ಪುಣ್ಯಾತ್ಮರು ರೆಡಿ ಅವ್ರೆ, ಈಸ್ಕೊ ಬಂದು ಮಾಡಕ್ಕೆ ಇವ್ರು ರೆಡಿ ಇಲ್ಲ.